ಹಲೋ ಸ್ನೇಹಿತರೆ, ನೀವೇನಾದರೂ ಒಂದು ಯೂಟ್ಯೂಬ್ ಚಾನೆಲ್ ನಡೆಸ್ತಾ ಇದ್ದರೆ ಹಾಗೆ ನಿಮಗೆ ಒಂದು ಅಪ್ಲಿಕೇಶನ್ ಬೇಕಿತ್ತು, ಅದು ಪ್ಲೇಸ್ಟೋರಿಂದನೇ ವಿತೌಟ್ ವಾಟರ್ ಮಾರ್ಕ್ ಆ ಥರ ಯಾವುದಾದ್ರೂ ಇದ್ದರೆ ಹೇಳಿ ಅಂತ ಇದ್ರಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಏನಂದರೆ ಯೂಟ್ಯೂಬ್ನಲ್ಲೇ ಒಂದು ಅಪ್ಲಿಕೇಶನ್ನ ರಿಲೀಸ್ ಮಾಡಿದ್ದಾರೆ, ವೈ ಟಿ ಕ್ರಿಯೇಟ್ ಅಂತ. ಅದು ಡೈರೆಕ್ಟಾಗಿ ನಿಮಗೆ ಪ್ಲೇಸ್ಟೋರಲ್ಲೇ ಸಿಗುತ್ತೆ. ಈ ಅಪ್ಲಿಕೇಶನ್ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ. ಮೊದಲಿಗೆ ಆ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ, ನಂತರ ನೀವು ಮಾಡಿರೋ ವಿಡಿಯೋನ ಇಂಪೋರ್ಟ್ ಮಾಡ್ಕೊಳ್ಳಿ, ಸರಿನಾ? ಇಂಪೋರ್ಟ್ ಮಾಡ್ಕೊಂಡಿದ್ಮೇಲೆ ನೀವು ಏನು ಮಾಡಬೇಕು ಅನ್ನೋದನ್ನ ನೀವು ನಾ ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ ತಿಳಿಸ್ಕೊಡ್ತೀನಿ, ಯಾವ ಥರ ಈ ಅಪ್ಲಿಕೇಶನ್ ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಮೊದಲನೇದಾಗಿ ನಿಮ್ಮ ವೀಡಿಯೋನ ಇಂಪೋರ್ಟ್ ಮಾಡಿದ್ಮೇಲೆ ನಾನು ಈ ವಿ ನಾನು ಹಾಕಿರೋ ವಿಡಿಯೋ ಮಾಡಿರೋದನ್ನ ಇಂಪೋರ್ಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ವಾಲ್ಯೂಮ್ನ ಫುಲ್ ಡೌನ್ ಮಾಡಿದ್ದೀನಿ. ನಂತರ ಆ ವಿಡಿಯೋಗೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕು, ಬ್ರೈಟ್ನೆಸ್ಸು, ಕಾಂಟ್ರಾಸ್ಟು, ಹೈಲೈಟ್ಸು, ಶಾಡೋಸು ಅಥವಾ ಸ್ಯಾಚುರೇಷನ್ ಎಲ್ಲ ಮಾಡ್ಕೊಂಡು ಒಂಥರ ಪ್ರೊಫೆಷ್ನಲ್ ಅನ್ನೋ ಥರ, ಅಂದರೆ ಕಲರಾಗಿ ಅಥವಾ ನ್ಯಾಚುರಲಾಗಿ ಇರೋದನ್ನ, ಸರಿನಾ? ಅದು ಮಾಡ್ಕೊಂಡಿದ್ಮೇಲೆ ನಂತರ ನೀವು ಟ್ರಾನ್ಸಾಕ್ಷನ್ ಕೂಡ ಮಾಡ್ಕೋಬೋದು. ಯಾವ ಥರ ಅಂದರೆ ಕಟ್ ಮಾಡಿಬಿಟ್ಟು ಮೊದಲಿಗೆ ಹಾಗೂ ಎಂಡಿಗೆ ಸೆಂಟ್ರಲ್ಲಿ ಯಾವುದಿದೆ ಅದೆಲ್ಲ ಇಟ್ಕೊಂಡ್ಬಿಟ್ಟು ನೀವು ಕಲರ್ ಕರೆಕ್ಟಾಗಿ ಟ್ರಾನ್ಸಾಕ್ಷನ್ ಕೊಟ್ಬಿಟ್ಟು ನೀವು ಇದು ಮಾಡ್ಕೋಬೋದು, ಸರಿನಾ? ಓಕೆ, ಈ ವಿಡಿಯೋ ಕೊನೆವರೆಗೂ ನೋಡಿ, ಈ ಅಪ್ಲಿಕೇಶನ್ ಹೇಗೆ ಬಳಸಬೇಕು ಅನ್ನೋದನ್ನ ನಿಮ್ಗೆ ಗೊತ್ತಾಗುತ್ತೆ. ಅದಾದಮೇಲೆ ನೀವು ಯಾವುದೋ ವೀಡಿಯೋನ ಹಾಕ್ತೀರಾ, ವೀಡಿಯೋ ಹಾಕಿದ ಮೇಲೆ ಆ ವೀಡಿಯೋಗೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಬರುತ್ತೆ, ಸೌಂಡು, ಅದನ್ನು ನೀವು ಫುಲ್ ರಿಮೂವ್ ಮಾಡ್ಬೋದು ಈ ಅಪ್ಲಿಕೇಶನಲ್ಲಿ. ಯಾವ ಥರ ಅಂದರೆ ಅಲ್ಲಿ ಆಡಿಯೋ ಕ್ಲೀನ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ, ಡೈರೆಕ್ಟಾಗಿ ಆಡಿಯೋ ಕ್ಲೀನ್ ಅಪ್ ಅಂದಮೇಲೆ ಕ್ಲಿಕ್ ಮಾಡಿ. ಒಂದು ಒನ್ ಮಿನಿಟಿಂದ ಟೂ ಮಿನಿಟ್ಸ್ ಒಳಗಡೆನೆ ಟೈಮ್ ತೊಗೊಳುತ್ತೆ. ಎಷ್ಟು ಚಿಕ್ಕದು ವಿಡಿಯೋ ಇರುತ್ತೆ ಅಷ್ಟು ಬೇಗ ಆಗುತ್ತೆ. ಟೈಮ್ ತೊಗೊಂಡುಬಿಟ್ಟು ನಿಮ್ಮ ಆಡಿಯೋನ ಫುಲ್ ಕ್ಲೀನಪ್ ಮಾಡುತ್ತೆ, ಬ್ಯಾಕ್ಗ್ರೌಂಡ್ ನಾಯ್ಸ್ನ ಫುಲ್ ಡೌನ್ ಮಾಡುತ್ತೆ, ನಿಮ್ಮ ವಾಯ್ಸ್ ಮಾತ್ರ ಹೈಲೈಟ್ ಮಾಡುತ್ತೆ, ಸರಿನಾ? ನನಗಂತೂ ತುಂಬ ಇಷ್ಟ ಆಯಿತು ಇದ್ರ ಆಡಿಯೋ ಕ್ವಾಲಿಟಿ, ಇದನ್ನು ನಾಯ್ಸ್ ರಿಮೂವ್ ಮಾಡ್ತಾ ಇರೋದು. ಯಾಕಂದರೆ ಒಂದೆರಡು ಸಲ ನಾನು ಯೂಸ್ ಮಾಡಿದ್ದೆ, ಮತ್ತೆ ಕೂಡ ಕುಕ್ಕಿಂಗ್ ವ್ಲಾಗಿಂಗ್ ಮಾಡೋರು ಕೇಳ್ತಾಯಿದ್ರು ನನಗೊಂದು ಈಸಿ ಮೆತ್ ಈಸಿಯಾಗಿರೋ ಅಪ್ಲಿಕೇಶನ್ ಹೇಳಿ, ಅದರಲ್ಲಿ ನನಗೆ ವಾಟರ್ ಮಾರ್ಕ್ ಬರಬಾರ್ದಂತ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಫುಲ್ ಅದು ಕಂಪ್ಲೀಟ್ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಆದಮೇಲೆ ನಿಮ್ಮ ವಾಯ್ಸ್ ಫುಲ್ ಕ್ಲಿಯರ್ ಬರುತ್ತೆ, ನಾಯ್ಸ್ ಫುಲ್ ರಿಮೂವ್ ಆಗುತ್ತೆ, ಸರಿನಾ? ನೋಡ್ತಾ ಇದ್ದೀರಾ? ಓಕೆ, ಡನ್, ಕ್ಲೀನಪ್ ಆಯಿತು. Audio cleanup removed background noise. Okay, ಈಗ ಮೊದಲಿಂದ ಕೇಳ್ಕೊಳ್ಳಿ ಯಾವ ಥರ ಚೆನ್ನಾಗಿ ಬರುತ್ತೆ ಅಂತ. ತುಂಬ ಚೆನ್ನಾಗಿದೆ ನಾನು ನೋಡಿದ ಪ್ರಕಾರ. ವಾಯ್ಸು ಎಲ್ಲೂ ಕೂಡ ಒಂಥರ ವಾಯ್ಸ್ ನಾಯ್ಸ್ ಹೋದ್ಮೇಲೆ ವಾಯ್ಸ್ ಚೇಂಜ್ ಆಗೋದಿಲ್ಲ, ಮೊದಲು ಯಾವ ಥರ ಇತ್ತು ಅದೇ ಥರ ಬರುತ್ತೆ. ಓಕೆನಾ? ನೋಡ್ತಾ ಇದ್ದೀರಾ, ಫುಲ್ ಕ್ಲೀನು. ಇವಾಗ ಇದನ್ನು ಆದಮೇಲೆ ನೀವು ವಾಯ್ಸ್ ಓವರ್ ಕೂಡ ಮಾಡ್ಬೋದು, ಸರಿನಾ? ವಾಯ್ಸ್ ಓವರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ? ನಾನು ಚೆನ್ನಾಗಿದ್ದೀನಿ. ಮೊದಲನೇ ಬಾರಿಗೆ ನನ್ನ ವಿಡಿಯೋ ಬಂದು
ವಾಯ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅದ್ರ ಮೇಲೆ ಅದು ಕೂಡ ಆಡಿಯೋ ಕ್ಲೀನಪ್ ಕೊಟ್ಟು ಕೊಟ್ಕೋಬೇಕು, ಸರಿನಾ? ಅದು ಬೇಗ ಆಗುತ್ತೆ ಚಿಕ್ಕದಿದ್ದರೆ. ಇವಾಗ ಕೇಳಿ.
ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದಾರೆ?
ಓಕೆ, ಎಲ್ಲನೂ ಕ್ಲೀನ್ ಆಗಿಬಿಡುತ್ತು, ಸರಿನಾ? ಇವಾಗ ನೋಡ್ತಾ ಇದ್ದೀರಾ, ಇಷ್ಟೇ. ನೀವು ಇದಾದಮೇಲೆ ತುಂಬ ಈಸಿ ಮೆಥಡ್ ಇದೆ ಅಪ್ಲಿಕೇಶನ್. ಈ ವಿಡಿಯೋ ಇನ್ನು ಈ ವಿಡಿಯೋ ನಾನು ವಿಡಿಯೋ ಮುಖಾಂತರ ನಿಮಗೇನಾದರೂ ಹೆಲ್ಪ್ ಆಗಿದ್ದರೆ ಒಂದು ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಇನ್ನೇನು ಇದಾದಮೇಲೆ ಎಷ್ಟು ಏನಿಲ್ಲ, ನೀವು ಯಾವ್ದ್ಯಾವ್ದು ನಿಮ್ಮ ಪಾರ್ಟ್ಸ್ನ ಬೇಡವಾಗಿತ್ತೋ ಅದು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಡಿಲೀಟ್ ಮಾಡಿಬಿಡಿ. ಸೆಂಟ್ರಲ್ಲಿ ಟ್ರಾನ್ಸಾಕ್ಷನ್ ಕೊಟ್ಕೊಳ್ಳಿ ಎಷ್ಟು ಸೆಕೆಂಡ್ದು ಅಂತ, ಸರಿನಾ?
ಹಲೋ ಸ್ನೇಹಿತರೆ ಎಲ್.
ಎಲ್ಲ ಆದಮೇಲೆ ಆಡಿಯೋ ಆ್ಯಂಡ್ your video ಆದಮೇಲೆ ಮೇಲ್ಗಡೆ ಎಕ್ಸ್ಪೋರ್ಟ್ ಒಂದು ಮಾರ್ಕ್ ಕಾಣ್ತಾ ಇದೆ.